ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ಆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಆ, ಇವತ್ತಿನ ವಿಡಿಯೋ ಸರಣಿಯಲ್ಲಿ ನಾವು ಆ, ಒಂದು ಹೊಸ ವಿಷಯದೊಂದಿಗೆ ತಮ್ಮ ಮುಂದೆ ಮತ್ತೆ ಹಾಜರಾಗಿದ್ದೇವೆ. ಇವತ್ತಿನ ವಿಷಯ ಬಂದ್ಬಿಟ್ಟು ಅಡಿಕೆ ಕೃಷಿ. ಆ, ಸ್ನೇಹಿತರೆ, ಅಡಿಕೆ ಕೃಷಿ ಅನ್ನೋದು ನಮ್ಮ ಆ, ಅತ್ಯಂತ ಪುರಾತನವಾದ ಕೃಷಿ ಪದ್ಧತಿಗಳಲ್ಲಿ ಒಂದು. ಆ, ಇದನ್ನ ನಾವು ಸಹಜವಾಗಿ ಸಾಂಪ್ರದಾಯಿಕ ಮತ್ತು ಅಸಾಂಪ್ರದಾಯಿಕ ಪ್ರದೇಶಗಳಲ್ಲಿ ಈ ಬೆಳೀತಾ ಇದ್ದೇವೆ. ಸಾಂಪ್ರದಾಯಿಕ ಪ್ರದೇಶಗಳು ಬಂದ್ಬಿಟ್ಟು ನಮ್ಗೆ ಆ, ಕರಾವಳಿ, ಮಲೆನಾಡು ಮತ್ತು ಘಟ್ಟ ಪ್ರದೇಶಗಳಲ್ಲಿ ಸಾಂಪ್ರದಾಯಿಕ ಪ್ರದೇಶ ಅಂತ ಹೇಳ್ತೇವೆ. ಇದನ್ನ ಯಾಕೆ ಸಾಂಪ್ರದಾಯಿಕ ಪ್ರದೇಶ ಅಂತ ಹೇಳ್ತೇವೆ ಅಂತ ಹೇಳಿದ್ರೆ, ಆ, ವೈಜ್ಞಾನಿಕವಾಗಿ ಈ ಬೆಳೆಗೆ ಸೂಕ್ತವಾದಂತಹ ವಾತಾವರಣ, ಮಣ್ಣು ಮತ್ತು ನೀರಿನ ವ್ಯವಸ್ಥೆಗಳು ಈ ಪ್ರದೇಶದಲ್ಲಿದ್ದು, ಈ ಬೆಳೆ ಬೆಳಿಲಿಕ್ಕೆ ಅತ್ಯಂತ ಸೂಕ್ತವಾದ ಪ್ರದೇಶಗಳು ಆಗಿದ್ದ ಕಾರಣಕ್ಕೆ ಇದಕ್ಕೆ ನಾವು ಇದನ್ನ ಸಾಂಪ್ರದಾಯಿಕ ಪ್ರದೇಶ ಅಂತ ಹೇಳ್ತೀವಿ. ಇನ್ನು ಅಸಾಂಪ್ರದಾಯಿಕ ಪ್ರದೇಶ ಅನ್ನೋದೇನಿದೆ, ನಮ್ಮ ಅರೆಮಲೆನಾಡು, ಬಯಲುಸೀಮೆ ಆ, ಮತ್ತು ಇನ್ನಿತರ ಎಲ್ಲಾ ಪ್ರದೇಶಗಳಲ್ಲಿ ನಾವು ಇದನ್ನ ಅಸಂಪ್ರ ಬೆಳೆಯುವ ಅಡಿಕೆಯನ್ನ ಅಸಾಂಪ್ರದಾಯಿಕ ಪದ್ಧತಿಯಲ್ಲಿ ಬೆಳೆಯುವುದು ಅಂತ ಹೇಳ್ತೇವೆ. ತುಂಬಾ ವ್ಯತ್ಯಾಸ ಇಲ್ಲ, ತುಂಬಾ ತಪ್ಪಿಲ್ಲ. ಅದರಲ್ಲಿ ನಿಮ್ಗೆ ಯಾವುದೇ ರೀತಿಯ ಆ, ಅನುಮಾನಗಳು ಬೇಡ ಅಥವಾ ಗೊಂದಲಗಳು ಬೇಡ. ಆ, ಯಾವುದೇ ಬೆಳೆಯನ್ನು ಎಲ್ಲಿ ಬೇಕಾದ್ರೂ ಬೆಳಿಬಹುದು ಮತ್ತು ಬೆಳಿಲಿಕ್ಕೆ ಸಾಧ್ಯ ಇದ್ರೆ ಅಲ್ಲೆಲ್ಲ ಬೆಳೆದು ರೈತರು ಅದರ ಅನುಕೂಲ ಪಡ್ಕೊಳ್ಬಹುದು. ಮತ್ತು ಇತ್ತೀಚೆಗೆ ಅಡಿಕೆಯಲ್ಲಿ ಒಂದು ಧಾರಣೆಯಲ್ಲಿ ಒಂದು ಸ್ಥಿರತೆ ಬಂದಿದೆ. ಆ ಕಾರಣಕ್ಕೆ ಎಲ್ಲ ರೈತರು ಇದನ್ನ ಆ, ಕೃಷಿ ಕ್ಷೇತ್ರವನ್ನ ವಿಸ್ತರಿಸ್ಕೊಳ್ತಾ ಹೋಗ್ತಾ ಇದ್ದಾರೆ. ಕೃಷಿ ಕ್ಷೇತ್ರ ವಿಸ್ತರಣೆ ಮಾಡೋದ್ರ ಮೂಲಕ ಆ, ಹೆಚ್ಚೆಚ್ಚು ಬೆಳೆಯನ್ನ ಬೆಳೆಯುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆ ಆ ಒಂದು ಪ್ರಮೇಯದಲ್ಲಿ ನಮ್ಗೆ ಆ, ಉಪಬೆಳೆಯಾಗಿ ನಾವು ಆ, ಬಾಳೆಯನ್ನು ಬೆಳೆಯಬಹುದು, ಇದ್ರ ಜೊತೆಗೆ ಕಾಳುಮೆಣಸನ್ನು ಬೆಳೆಯಬಹುದು, ಯಾಲಕ್ಕಿಯನ್ನು ಉಪಬೆಳೆಯಾಗಿ ಬೆಳೆಯಬಹುದು. ಕಾಳುಮೆಣಸು, ಯಾಲಕ್ಕಿ ಬಗ್ಗೆ ನಾವು ಆ, ಒಂದು ವಿಶೇಷ ವಿಡಿಯೋ ಸರಣಿಗಳನ್ನೇ ಮಾಡ್ತೇವೆ ಮುಂದೆ ಆ, ಹತ್ತಿರ ಹತ್ತಿರದಲ್ಲಿ. ತಾವು ಅದ್ರ ಬಗ್ಗೆನೂ ತಿಳ್ಕೊಂಡು ಅದರಿಂದ ಅನುಕೂಲತೆಗಳನ್ನ ಆ, ಪಡ್ಕೋಬಹುದು ಸ್ನೇಹಿತರೆ. ಇವಾಗ ನಮ್ಗೆ ಕ- ನಾವು ಇವತ್ತು ತಗೊಂಡಿರೋದು ಅಡಿಕೆ ಕೃಷಿ ಅನ್ನೋ ವಿಷಯ ತಗೊಂಡಿದ್ದೀವಿ. ಅಡಿಕೆ ಕೃಷಿ ವಿಷಯದಲ್ಲಿ ನಾವು ಇವತ್ತು ಏನೇನ್ ತಿಳ್ಕೊಳ್ಳೋ ಪ್ರಯತ್ನ ಪಡೋಣ, ಇದರಲ್ಲಿ ಸಮಗ್ರವಾಗಿ ಏನೇನು ಸಮಸ್ಯೆಗಳು ಬರುತ್ತೆ, ಮತ್ತೆ ಪರಿಹಾರ ಕ್ರಮಗಳು ಏನು ನಾವು ಅನ- ಅನುಸರಿಸಬೇಕಾಗತ್ತೆ, ಆ, ಮತ್ತೆ ಅದರಲ್ಲೂ ನಮ್ಗೆ ಆ, ವಿಶೇಷವಾಗಿ ಅಸಾಂಪ್ರದಾಯಿಕ ಪ್ರದೇಶಗಳಲ್ಲಿ ಏನು ಅಡಿಕೆ ತೋಟಗಳು ಮಾಡಿದ್ದಾರೆ, ಅಲ್ಲಿ ನಮ್ಗೆ ಕೆಲವೊಂದು ವಿಶೇಷ ರೀತಿಯ ಸಮಸ್ಯೆಗಳು ಗಮನಕ್ಕೆ ಬಂದಿದೆ. ಈಗ ಅಡಿಕೆ ಅಥವಾ ಯಾವುದೇ ಬೆಳೆಗಳಲ್ಲಿ ಒಂದಷ್ಟು ಸಮಸ್ಯೆ, ರೋಗ ಬಾಧೆ ಮತ್ತೊಂದು ಇನ್ನೊಂದು ಇರತಕ್ಕಂಥದ್ದು ಸಹಜವಾಗಿದೆ. ಅದಕ್ಕೆ ಅದಕ್ಕೆ ಅಷ್ಟೇ ಸಹಜವಾದ ಪರಿಹಾರ ಕ್ರಮಗಳಿದೆ. ಅದು ನಮ್ಮ ಹೆಚ್ಚಿನ ರೈತರಿಗೆ ಗೊತ್ತು ಸಹ ಇದೆ. ಆದ್ರೆ ವಿಶೇಷವಾಗಿ ಅಡಿಕೆ ವಿಪರೀತವಾಗಿ ವಿಸ್ತರಣೆ ಆಗ್ತಿರೋ ಈ ಕಾಲಘಟ್ಟದಲ್ಲಿ ಒಂದಷ್ಟು ವಿಶೇಷ ಸಮಸ್ಯೆಗಳು ಆ, ನಮ್ಮ ಎದುರಿಗೆ ಬಂದು ನಿಂತಿವೆ. ಅದೇನಂತ ಹೇಳಿದ್ರೆ, ನಮ್ಮ ಒಂದಷ್ಟು ರೈತ ಮಿತ್ರರು ಮಾಡಿದ ಮಾಡಿರ್ತಕ್ಕಂಥ ಅಡಿಕೆ ತೋಟಗಳಲ್ಲಿ ಎಂಟರಿಂದ ಹತ್ತು ವರ್ಷ ಆದ್ರೂ ಫಸಲೇ ಬರದೆ ಫಸಲೇ ಬರದೇ ಇರತಕ್ಕಂಥ ಕ್ರಮ ಪ್ರಮೇಯನ ನಾವು ನೋಡಿದೀವಿ. ಎಂಟರಿಂದ ಹತ್ತು ವರ್ಷ ತನಕ ಆದ್ರೂ ನಮ್ಗೆ ಫಸಲು ಬಂದಿಲ್ಲ.
ಫಸಲು ಬಂದಿಲ್ಲ, ಅಥವಾ ಅತ್ಯಲ್ಪ ಪ್ರಮಾಣದಲ್ಲಿ, ನಿರೀಕ್ಷಿತ ಪ್ರಮಾಣಕ್ಕಿಂತ ಕಡಿಮೆ ಅಲ್ಪ ಪ್ರಮಾಣದಲ್ಲಿ ಫಸಲು ಬರ್ತಾ ಇದೆ, ಅಲ್ಪ ಪ್ರಮಾಣದಲ್ಲಿ ಫಸಲು ಬರ್ತಾ ಇದೆ. ಇದು ಒಂದು ವಿಶೇಷವಾದ ಸಮಸ್ಯೆ ಮತ್ತು ಇವು ಅರ್ಥನೇ ಆಗದೆ ಇರ್ತಕ್ಕಂಥ ಒಂದು ರೀತಿಯ ಪ್ರಮೇಯ ಸ್ನೇಹಿತರೆ. ಇದನ್ನ ಸಾಕಷ್ಟು ಜನ ಇದನ್ನ ಎದುರಿಸಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ನಿಮ್ಗೆ ಹೇಗೆ ಹೇಳೋದು ಅಂತ ಹೇಳಿದ್ರೆ, ಒಂದು ಅಡಿಕೆ ಮರದಿಂದ ನಮ್ಗೆ ಮೂರು ಕೆಜಿ ಅಷ್ಟು ಒಣ ಅಡಿಕೆ ಸಿಗುತ್ತೆ ಅನ್ನೋದಾದ್ರೆ, ನಮ್ಗೆ ಕೆಲವೊಂದು ಪ್ರದೇಶಗಳಲ್ಲಿ ಐದ್ನೂರು ಗ್ರಾಮ್ ಸಿಗ್ತಾ ಇದೆ ಅಥವಾ ಬರೀ ಆರ್ನೂರು ಗ್ರಾಮ್ ಸಿಗ್ತಾ ಇದೆ ಅನ್ನೋ ಒಂದು ದೂರು ಅಥವಾ ಕಂಪ್ಲೇಂಟ್ ಅಥವಾ ವಿಚಾರ ನಮ್ಗೆ ತಿಳಿದು ಬಂದಿದೆ. ಸಾಕಷ್ಟು ಜನ ರೈತರು ಏನ್ ಮಾಡ್ಬೇಕು ಅಂತ ನಮ್ಮನ್ನು ಕೇಳಿದಾಗ ಅದನ್ನ ಪರಿಹಾರ ಮಾಡೋಕ್ಕೋಸ್ಕರ ಒಂದು ವಿಡಿಯೋ ಮಾಡೋ ಪ್ರಯತ್ನ ಮಾಡ್ತೀವಿ, ಮಾಡ್ ಮಾಡ್ತಾ ಇದ್ದೀವಿ. ಕೆಲವು ಕಡೆ ಅಂತೂ ಇನ್ನೂ ಘೋರವಾಗಿ ಏನಾಗಿದೆ ಅಂತ ಹೇಳಿದ್ರೆ, ಆ ಅಡಿಕೆ ಫಸಲೇ ಬರ್ಲಿಲ್ಲ ಅಂತ ಕೇಳೋದಕ್ಕೆ ವಿಚಿತ್ರ ಅನ್ಸುತ್ತೆ. ಆ, ಬರೀ ಸಣ್ಣ ಹಿಂಗಾರ ಬರ್ತಾ ಇದೆ, ಅಡಿಕೆ ಫಸಲೇ ಬರ್ತಾ ಇಲ್ಲ. ಅಥವಾ ನಿಮ್ಗೆ ಹಿಂಗಾರ ಚೆನ್ನಾಗಿದೆ, ಹಿಂಗಾರ ಹೊಡಿತದೆ, ಎಲ್ಲ ಸಹಜವಾಗಿ ಕಾಣುತ್ತೆ, ಆ ನಂತರ ಕಾಯೇ ಕಟ್ಟೋದಿಲ್ಲ ಅಂತ. ಇದು ಒಂದ್ ಎಕರೆಯಲ್ಲಿ ಮಾಡಿದಾಗ ನಮ್ಗೆ ಐನೂರು ಗಿಡಗಳ ಅಂದಾಜಿದೆ ಅಂತ ಹೇಳಿದಾಗ ಹತ್ತಿಪ್ಪತ್ತು ಗಿಡಗಳಲ್ಲಾದ್ರೆ ನಾವು ಅದನ್ನ ಸಹಜ ಅನ್ಕೋಬೇಕು. ಎಲ್ಲಾ ಮರಗಳಲ್ಲೂ ಅದೇ ರೀತಿಯಾಗಿರೋ ಸಮಸ್ಯೆ ಇರೋ ತಾಕುಗಳು, ತೋಟಗಳನ್ನು ನಮ್ಮ ಗಮನಕ್ಕೆ ಬಂದಿದೆ. ಹಾಗಾಗಿ ಅದನ್ನೆಲ್ಲ ಪರಿಹರಿಸೋದಕ್ಕೆ ನಾವು ಒಂದಷ್ಟು ಪ್ರಯತ್ನಗಳನ್ನ ಈ ವಿಡಿಯೋ ಮೂಲಕ ಆ, ಮಾಡ್ತಾ ಇದೀವಿ ಸ್ನೇಹಿತರೆ. ಸ್ನೇಹಿತರೆ, ನಾವು ಮುಂದುವರೆದು ಇದಿಷ್ಟು ವಿಷಯಗಳಿಗೆ ಮುಖ್ಯವಾಗಿ ನಾವು ಏನ್ ಕಾರಣ ಅಂತ ತಿಳ್ಕೊಬೇಕಾಗತ್ತೆ. ಕಾರಣಗಳು ತಿಳ್ಕೊಂಡಾಗ ಮಾತ್ರ ನಾವು ಸೂಕ್ತವಾದ ಪರಿಹಾರಗಳನ್ನ ಮಾಡ್ಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಸೊ ಒಂದೊಂದಾಗಿ ಈಗ ಕಾರಣಗಳನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲನೇ ಕಾರಣ ನಮ್ಮ ಕೃಷಿಗೆ ಎಲ್ಲರಿಗೂ ಸಹಜವಾಗಿ ಬೇಕಾಗಿದ್ದು ಭೂಮಿ ತಾಯಿ, ಮಣ್ಣು. ಮಣ್ಣಲ್ದೇನೆ ಮಣ್ಣಿನ ಮತ್ತು ನೀವು ಬಳಸ್ ನೀರಾವರಿಗೆ ಬಳಸ್ತಕ್ಕಂಥ ಮಣ್ಣಿನ ನೀರಿನ ಪಿ ಹೆಚ್, ಇದು ಒಂದು ಪ್ರಮುಖ ಕಾರಣ ಸ್ನೇಹಿತರೆ. ಎರಡನೇ, ದಯವಿಟ್ಟು ಕ್ಷಮಿಸಿ, ಎರಡನೇ ಕಾರಣ ಸಾವಯವ ಅಂಶ. ಸಾವಯವ ಅಂಶ. ಈ ಎಲ್ಲಾ ಕಾರಣಗಳಲ್ಲೂ ಇದರ ಕೊರತೆಯಿಂದನೂ ಸಮಸ್ಯೆ ಉಂಟಾಗಿದೆ ಅಥವಾ ಇದು ಹೆಚ್ಚಾದಾಗ್ಲೂ ನಮ್ಗೆ ಸಮಸ್ಯೆ ಉಂಟಾಗುತ್ತೆ ಅನ್ನೋದನ್ನ ನಾವು ಗಮನದಲ್ಲಿಟ್ಕೋಬೇಕು. ಮೂರನೇ ಕಾರಣ ಸ್ನೇಹಿತರೆ, ನೀರಾವರಿ. ನೀರಾವರಿಯಲ್ಲಿ ವರಿ ಇದೆ, ಹಾಗಾಗಿ ಇದು ವರಿ ಮಾಡ್ಕೊಳ್ತಕ್ಕಂಥ ವಿಷಯ ಸ್ನೇಹಿತರೆ. ಇದು ಒಂದು ಸಮಸ್ಯೆ ನಮ್ಗೆ ಕಾರಣ ಆಗಿದೆ. ನಾಲ್ಕನೇ ಅಂಶ ಗೊಬ್ಬರ. ನಾಲ್ಕನೇ ಅಂಶದಲ್ಲಿ ನಮ್ಗೆ ಗೊಬ್ಬರ ಇದೆ, ಇದು ತುಂಬಾ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಐದನೇ ಅಂಶ ಬಂದ್ಬಿಟ್ಟು ಮೈಕ್ರೋ ನ್ಯೂಟ್ರಿಯೆಂಟ್, ಅಂದ್ರೆ ಲಘು ಪೋಷಕಾಂಶಗಳು.
ಲಘು ಪೋಷಕಾಂಶಗಳು. ಮತ್ತು ನಮ್ಗೆ ಇದರ ಮುಂದುವರೆದಾಗಿ ನಾವು ಇದರಲ್ಲಿ ಕಾಲುವೆ, ಡ್ರೆಂಚಿಂಗ್ ಅಥವಾ ಖಾನೆಗಳಂತ ಏನ್ ಹೇಳ್ತೀವಿ, ಡ್ರೆಂಚಿಂಗ್ ತುಂಬಾ ಇಂಪಾರ್ಟೆಂಟ್ ಆಗಿರೋಂಥ ವಿಷಯ. ಸೊ ಕಾಲುವೆಗಳು ನಾನೇನೇನ್ ಪಟ್ಟಿ ಮಾಡ್ತಾ ಇದ್ದೀನಿ ಕಾರಣಗಳು, ಇದರಲ್ಲಿ ಬಹುತೇಕ ರೈತರಿಗೆ ಎಲ್ಲರಿಗೂ ಗೊತ್ತಿರತಂತದ್ದೇ, ವಿಶೇಷವಾಗಿದ್ದೇನೂ ಇಲ್ಲ. ಆದ್ರೆ ಇದರ ನಿರ್ವಹಣೆ, ಇದು ಹೇಗೆ, ಇದು ಸರಿಯಾದ ಕ್ರಮ ಏನು ಅನ್ನೋದನ್ನ ಅದ್ರ ಮೇಲೆ ಅದು ಇಳುವರಿ, ಕನಿಷ್ಠ ಇಳುವರಿ ಬರ್ತಾ ಇರೋದು, ಇಳುವರಿ ಬರ್ದೇ ಇರೋದು ಅಥವಾ ಫಸಲು ಕಮ್ಮಿ ಬರ್ತಾ ಇರೋದಲ್ಲ, ಅದಕ್ಕೊಂದು ಕಾರಣ ಆಗಿರುತ್ತೆ ಸ್ನೇಹಿತರೆ. ಯಾಕಂತ ಹೇಳಿದ್ರೆ ಈ ಎಲ್ಲ ವಿಷಯಗಳು ಗೊತ್ತಿರೋದೆ, ಯಾವ ರೈತರಿಗೂ ಗೊತ್ತಿಲ್ಲದ ವಿಷಯನ ನಾವು ಹೊಸದಾಗಿ ಹೇಳ್ತಾ ಇಲ್ಲ. ಆದ್ರೆ ಆ ವಿಷಯಗಳನ್ನ ಕೂಲಂಕುಷವಾಗಿ, ಸೂಕ್ತವಾಗಿ, ಸೂಕ್ಷ್ಮವಾಗಿ ಗಮನಿಸಿ ಏನೇನ್ ಮಾಡಿದಾಗ ಏನೇನ್ ಪರಿಣಾಮಗಳು ಬಂದಿದೆ ಅನ್ನೋದನ್ನ ನಾವು ವಿಶ್ವ ವಿಸ್ತಾರವಾಗಿ ತಿಳ್ಕೊಳ್ಳೋದ್ರ ಮೂಲಕನೇ ನಾವು ಈ ಕಾರಣಗಳಿಗೆ ಅಥವಾ ಸಮಸ್ಯೆಗಳಿಗೆ ನಾವು ಪರಿಹಾರ ಹುಡುಕೋಬಹುದು. ನಾವು ಮೊದಲೇ ಮೊದಲನೇ ವಿಡಿಯೋಗಳಲ್ಲಿ ತಿಳಿಸಿರುವ ಹಾಗೆ ನಾವು ಸ್ವತಃ ಅಡಿಕೆ, ಕಾಳುಮೆಣಸು, ಶುಂಠಿ, ಏಲಕ್ಕಿ ಬೆಳೆಗಾರರು ಸಾಕಷ್ಟು ಶ್ರಮವಹಿಸಿ ಸಾಕಷ್ಟು ಶ್ರದ್ಧೆಯಿಂದ ಮಾಡ್ತಾ ಇರ್ತೀವಿ. ಹಾಗಾಗಿ ಒಂದಷ್ಟು ವಿಷಯಗಳು ಸೂಕ್ಷ್ಮವಾಗಿ ನಾವು ಗಮನಿಸಿದ್ದನ್ನ ನಮ್ಮೆಲ್ಲ ರೈತ ಮಿತ್ರರಿಗೆ ತಿಳಿ ತಿಳಿಪಡಿಸೋದ್ರ ಮೂಲಕ ಅವರಿಗೆ ಅನುಕೂಲ ಆಗಲಿ ಅಂತ ನಾವು ಹೇಳಲಿಕ್ಕೆ ಇದರಲ್ಲಿ ಬಯಸ್ತೇವೆ ಸ್ನೇಹಿತರೆ. ಇನ್ನು ಉಳುಮೆನೂ ಒಂದು ಕಾರಣ ಆಗುತ್ತೆ ಸ್ನೇಹಿತರೆ. ಉಳುಮೆ, ಸೊ ಉಳುಮೆನೂ ಸಹಿತ ಪ್ರಮುಖ ಕಾರಣ ಆಗಿರುತ್ತೆ. ಎಂಟನೇ ವಿಷಯ ಬಂದ್ಬಿಟ್ಟು ಸ್ನೇಹಿತರೆ, ಕಳೆನಾಶಕ, ಹರ್ಬಿಸೈಡ್. ಕಳೆನಾಶಕ ಕಳೆನಾಶಕ ಮತ್ತೆ ಹರ್ಬಿಸೈಡ್ ಅಂತ ನಿಮ್ಗೆ ಹೇಳಿದೀನಿ ಸ್ನೇಹಿತರೆ. ಇದು ಹರ್ಬಿಸೈಡ್ ಆಗಿ ಉಳ್ಕೊಂಡಿಲ್ಲ, ಇನ್ನೇನೇನೇನೋ ಸೈಡ್ ಆಗಿ ಹೋಗಿ ಬಹಳ ಸೈಡ್ ಎಫೆಕ್ಟ್ ಕೊಡ್ತಾ ಇದೆ. ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆ ನಂತರ ನಮ್ಗೆ ಆ, ಬೇರು ಹುಳ, ವೈಟ್ ಗ್ರಬ್, ವೈಟ್ ಗ್ರಬ್ಸ್, ಇದ್ರ ಜೊತೆಗೆ ಆ ನೆಮಟೋಡ್ಸ್ ಸಹಿತ ನಮ್ಗೆ ಸಮಸ್ಯೆ ಆಗ್ಲಿಕ್ಕೆ ಕಾರಣ ಆಗುತ್ತೆ ಸ್ನೇಹಿತರೆ. ಆ, ಜೊತೆ ಜೊತೆಗೆ ನಮ್ಗೆ ಮುಂದುವರೆದು ಆ, ಅಂತರ ಮತ್ತು ನೆರಳು. ಆ, ಅಂತರ ಅಂತ ಹೇಳಿದ್ರೆ ಸ್ಪೇಸಿಂಗ್, ಅಂದ್ರೆ ಒಂದು ಒಂದು ಸಸಿಯಿಂದ ಇನ್ನೊಂದು ಸಸಿಗೆ ಎಷ್ಟು ಅಂತರದಲ್ಲಿ ಇಡಬೇಕು. ಅಂತರ ತೀರಾ ಹೆಚ್ಚಿಟ್ಟಾಗ ಸಮಸ್ಯೆನೂ ಆಗಿರೋದುಂಟು, ಅಥವಾ ಅಂತರ ತೀರಾ ಕಡಿಮೆ ಇಟ್ಟಾಗ್ಲೂ ಸಮಸ್ಯೆ ಆಗಿರೋದುಂಟು. ಮತ್ತು ನೆರಳಿನ ವಿಷಯ, ನೆರಳು ಅಂತ ಹೇಳಿದ್ರೆ ಇದನ್ನ ನಾನು ಹೇಳ್ತಾ ಇರೋದು ನಿಮ್ಗೆ ಮೇಲ್ಪದರದ ನೆರಳಿನ ವಿಷಯ ಹೇಳ್ತಾ ಇಲ್ಲ, ಅಡ್ಡ ಪದರದ ನೆರಳು. ವಿಶೇಷವಾಗಿ ಪಶ್ಚಿಮ ಮತ್ತು ದಕ್ಷಿಣ ದಿಕ್ಕಿನಿಂದ ಬರ್ತಕ್ಕಂಥ ಬಿಸಿಲಿನಿಂದ ಅಡಿಕೆ ಮರಗಳಿಗೆ ಬಹಳಷ್ಟು ಹಾನಿಯಾಗಿ ಅದರ ಇಳುವರಿ ಮೇಲೆ ಸಾಕಷ್ಟು ಆ ಸಮಸ್ಯೆ ಆಗ್ತಾ ಇರೋದನ್ನ ನಾವು ಗಮನಿಸಿದೇವೆ ಗೆಳೆಯರೆ. ಇದೆಲ್ಲ ವಿಷಯಗಳ ಬಗ್ಗೆ ಸಂಪೂರ್ಣ ವಿಸ್ತೃತವಾಗಿ ನಾವು ಚರ್ಚೆ ಮಾಡೋಣ. ಅಂತರ ಮತ್ತೆ ನೆರಳು ನಮ್ಮ ಕೊನೆಯ ಅಂಶ. ಇಷ್ಟು ವಿಷಯಗಳ ಬಗ್ಗೆ ಸಂಪೂರ್ಣ ವಿಶೇಷವಾಗಿ ನಾವು ಚರ್ಚೆ ಮಾಡೋಣ. ನಾನು ಮೊದಲು ಹೇಳಿದ ಹಾಗೆ ಇದೆಲ್ಲ ವಿಷಯಗಳು ನಮ್ಮ ರೈತರಿಗೆ ಗೊತ್ತು. ಆದ್ರೆ ಇದನ್ನ ಯಾವ ರೀತಿ ಕ್ರಮಬದ್ಧವಾಗಿ ಸೂಕ್ಷ್ಮವಾಗಿ ಗಮನಿಸಿ ಹೇಗೆ ಹೇಗೆ ಮಾಡೋದ್ರ ಮೂಲಕ ನಾವು ಅನುಕೂಲಗಳು ಪಡ್ಕೋಬಹುದು. ಯಾಕಂದ್ರೆ ಇದೆಲ್ಲ ವಿಷಯನೂ ಹೆಚ್ಚಿಗೆ ಆದ್ರೂ ಸಮಸ್ಯೆ ಆಗತ್ತೆ, ಕಡಿಮೆ ಆದ್ರೂ ಸಮಸ್ಯೆ ಆಗತ್ತೆ. ಸರಿಯಾದ ಪ್ರಮಾಣದಲ್ಲಿ ಇರಬೇಕಾಗಿದ್ದಂಥದ್ದು ತುಂಬಾನೇ ಅನಿವಾರ್ಯ ಮತ್ತು ಅವಶ್ಯಕ ಸ್ನೇಹಿತರೆ. ಇದೆಲ್ಲ ವಿಷಯಗಳನ್ನ ನಾವು ಮುಂದಿನ ವಿಡಿಯೋದಲ್ಲಿ ಇನ್ನು ಎರಡು ಅಥವಾ ಮೂರು ದಿವಸಗಳಲ್ಲಿ ನಿಮ್ಗೆ ಡಿಲೇ ಮಾಡೋದಿಲ್ಲ, ತಕ್ಷಣನೇ ಕೊಡ್ತೇವೆ. ವಿಡಿಯೋ ಅವಧಿ ತುಂಬಾ ಹೆಚ್ಚಾಗೋದ್ರಿಂದ ಬೋರಿಂಗ್ ಆಗ್ಬೋದು ಅಥವಾ ಗಮನ ಗಮನ ಕೇಂದ್ರೀಕರಿಸಕ್ ಆಗದೆ ಇರ್ಬೋದು ಅನ್ನೋ ಕಾರಣಕ್ಕೆ ಇದನ್ನ ಭಾಗ ಒಂದು ಮತ್ತು ಭಾಗ ಎರಡರಲ್ಲಿ ಮಾಡ್ತಾ ಇದ್ದೀವಿ. ಇದು ಭಾಗ ಒಂದರಲ್ಲಿದ್ದರೆ ಭಾಗ ಎರಡರಲ್ಲಿ ಪರಿಹಾರ ಕ್ರಮಗಳದ್ದು ನಿಮ್ಗೆ ವಿಸ್ತಾರವಾಗಿ ನಮ್ಗೆ ಆ, ಮಾಹಿತಿನ ನಾವು ಕೊಡೋ ಪ್ರಯತ್ನನ ಮಾಡ್ತೀವಿ ಗೆಳೆಯರೆ. ಆ, ಆ, ಇವತ್ತು ಅಡಿಕೆ ಕೃಷಿಯ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತಾ ಇದ್ದೇವೆ ವಿಶೇಷವಾಗಿ. ಅದರಲ್ಲಿ ಇವತ್ತು ನಾವು ಎಂಟರಿಂದ ಹತ್ತು ವರ್ಷ ಆದ್ರೂ ಸಹಿತ ಫಸಲು ಬಂದಿಲ್ಲ ಯಾಕೆ, ಅಲ್ಪ ಪ್ರಮಾಣದ ಫಸಲು ಮಾತ್ರ ಯಾಕೆ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ಇದೆ. ಇದೆಲ್ಲ ಚರ್ಚೆ ಕಾರಣಗಳನ್ನೆಲ್ಲ ತಿಳ್ಕೊಂಡಿದೀವಿ. ಇದು ಭಾಗ ಒಂದಾಗಿದೆ, ಪರಿಹಾರ ಉಪಾಯಗಳನ್ನ ಭಾಗ ಎರಡರಲ್ಲಿ ತಿಳಿಸ್ತೀವಿ. ಈಗ ಸೂಪರ್ ಮಿನಿಟ್ ಸಮಯ ಸ್ನೇಹಿತರೆ. ಆ, ಇವತ್ತಿನ ಸೂಪರ್ ಮಿನಿಟ್ ಅಲ್ಲಿ ಅಡಿಕೆಯಲ್ಲಿ ನಾವು ವಿಶೇಷವಾಗಿ ಆ ಬೋರ್ಡೆಕ್ಸ್ ದ್ರಾವಣ ಬೋರ್ಡೆಕ್ಸ್ ದ್ರಾವಣ ಶೇಕಡ ಒಂದು ಪರ್ಸೆಂಟ್. ಇದು ಏನು ಹೇಳ್ತಾರೆ, ಅಡಿಕೆನಲ್ಲಿ ನಮ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಇರೋದು ಇಳುವರಿ ಕಡಿಮೆ ಬರ್ತಾ ಇದೆ ಅಥವಾ ಇಳುವರಿ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ. ಇಳುವರಿ ಹೆಚ್ಚಿಗೆ ಮಾಡುವಕ್ಕೆ ನಮಗೆ ಬೋರ್ಡೆಕ್ಸ್ ಶೇಕಡ ಒಂದರ ದ್ರಾವಣ ತುಂಬಾನೇ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದೆ. ಸಾವಿರದ ಎಂಟುನೂರ ಎಂಬತ್ ಮೂರರಲ್ಲಿ ಸ್ನೇಹಿತರೆ, ಹತ್ತತ್ರ ತುಂಬಾ ಮೊದಲಿಗೆ ಇದನ್ನ ಬಳಸಿದ್ದು. ಸಾವಿರದ ಎಂಟುನೂರ ಎಂಬತ್ ಮೂರರಲ್ಲಿ ಇದನ್ನ ಸಂಯೋಜನೆಯನ್ನು ಕಂಡುಹಿಡ್ಕೊಂಡು ಬಳಸಿದ್ದಾರೆ ನಮ್ಮ ರೈತ ಮಿತ್ರರು, ನಮ್ಮ ಹಿರಿಯರು, ನಮ್ಮ ಕೃಷಿಕರು. ಅವತ್ತಿನಿಂದ ಇವತ್ತಿನವರೆಗೂ ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇದೆ. ಇದಕ್ಕೊಂದು ಆಲ್ಟರ್ನೇಟ್ ಅಂತ ಏನ್ ಹೇಳ್ತೀವಿ, ಬೇರೆ ಆದಂತದ್ದು ಆ ಮಟ್ಟದ ಪರಿಣಾಮ ಬೀರುವಂತ ಯಾವುದೇ ಉತ್ಪನ್ನ ಇವತ್ತಿನ ತನಕ ನಮ್ಗೆ ಇಷ್ಟು ನಾವು ಮುಂದುವರೆದ್ರು ಸಹಿತ ಸಿಕ್ಕಿಲ್ಲ. ಅಷ್ಟು ಉತ್ತಮವಾಗಿ ಕೆಲಸ ಮಾಡ್ತಕ್ಕಂಥ ಸಂಯೋಜನೆ. ಬೋರ್ಡ್ ಶೇಕಡ ಒಂದರ ದ್ರಾವಣ ನಾವು ಸಿಂಪಡಣೆ ಮಾಡೋದ್ರಿಂದ ನಮ್ಗೆ ಆ ಅಡಿಕೆಯಲ್ಲಿ ಬರ್ತಕ್ಕಂಥದ ಕೊಳೆ ರೋಗಕ್ಕೆ ತುಂಬಾ ಪರಿಣಾಮಕಾರಿಯಾಗಿ ಇದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಇದು ಔಷಧಿ ಅಷ್ಟೇ ಅಲ್ಲದೆ ಇದರಲ್ಲಿ ಕಾಪರ್ ಮತ್ತೆ ಸಲ್ಫರ್ ಇದರಿಂದ ಇದು ಪೋಷಕಾಂಶವಾಗಿ ಕೂಡ ಕೆಲಸ ಮಾಡಿ ನಮ್ಮ ಅಡಿಕೆಯ ಇಳುವರಿ ಪ್ರಮಾಣವನ್ನು ಹೆಚ್ಚಿಸುತ್ತೆ. ಜೊತೆ ಜೊತೆಗೆ ಒಂದು ಸಣ್ಣ ಪ್ರಮಾಣದ ಇನ್ಸೆಕ್ಟಿಸೈಡ್ ಆಗಿ ಸಹಿತ ಇದು ಕೆಲಸ ಮಾಡುತ್ತೆ ಸ್ನೇಹಿತರೆ. ಬೋರ್ಡೆಕ್ಸ್ ಶೇಕಡ ಒಂದರ ದ್ರಾವಣವನ್ನು ಹೇಗೆ ತಯಾರಿಸಬೇಕು, ಅದರ ವಿಸ್ತೃತವಾದ ಅನುಕೂಲಗಳೇನು, ಅದನ್ನು ಹೇಗೆ ಬಳಸಬೇಕು ಅನ್ನೋದನ್ನ ನಾವು ಒಂದು ಸಪರೇಟ್ ವಿಡಿಯೋನೇ ಮಾಡಿದ್ದೀವಿ ಬೋರ್ಡರ್ ಬೋರ್ಡೆಕ್ಸ್ ಶೇಕಡ ಒಂದರ ದ್ರಾವಣ ತಯಾರಿಸೋ ಬಗ್ಗೆ. ಅದು ನಮ್ಮ ಚಾನಲ್ ಲಭ್ಯ ಇದೆ. ನೀವು ಅದನ್ನು ನೋಡೋದ್ರ ಮೂಲಕನೂ ಇನ್ನೂ ವಿಶೇಷವಾದ ವಿಸ್ತೃತವಾದ ಮಾಹಿತಿನ ತಿಳ್ಕೊಬಹುದು. ಇವೆಲ್ಲ ಮಾಹಿತಿಗಳು ನಿಮ್ಗೆ ಇವತ್ತು ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ ಗೆಳೆಯರೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಶೇರ್ ಮಾಡಿ, ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ನಿಮ್ಗೆ ಯಾವುದೇ ರೀತಿಯ ಇದರಲ್ಲಿ ಸಂದೇಹಗಳಿದ್ರೆ ಅಥವಾ ಯಾವುದೇ ರೀತಿಯ ಪ್ರಶ್ನೆಗಳಿದ್ರೆ ಕಮೆಂಟ್ ಮಾಡೋ ಹೆಚ್ಚೆಚ್ಚು ಕಮೆಂಟ್ ಮಾಡೋ ಮೂಲಕ ನಮ್ಮನ್ನು ನೀವು ಸಂಪರ್ಕಿಸಬಹುದು. ಹೆಚ್ಚಿನ ಸಬ್ಸ್ಕ್ರೈಬರ್ಸ್ ಆದಷ್ಟು ನಮಗೆ ಹೆಚ್ಚಷ್ಟು ಹೆಚ್ಚೆಚ್ಚು ವಿಡಿಯೋಗಳು ಮಾಡಲಿಕ್ಕೆ ಒಂದು ಪ್ರೇರೇಪಣೆ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿಗೆ ಇಷ್ಟು ವಿಷಯನ ಮುಗಿಸ್ತಾ ನಿಮ್ಮ Krishna is signing off with Krishi with Krishna channel. ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.